ರೋಗ ಬಂದ ನಂತರ ದುಬಾರಿ ಔಷಧ ಕೊಟ್ಟು ಪ್ರಯೋಜನವಿಲ್ಲ. ಅದಾಗಲೇ ಬೇರಿಗೆ ಹಾನಿಯಾಗಿ, ಗಿಡ ದುರ್ಬಲವಾಗಿ, ಇಳುವರಿ ಕುಂಠಿತವಾಗಲು ಶುರುವಾಗಿರುತ್ತದೆ. ಇದರಿಂದ ಹೆಚ್ಚಿನ ಖರ್ಚು ಮಾಡಿದರೂ ಅಧಿಕ ಲಾಭ ಪಡೆಯುವುದು ಸಾಧ್ಯವಿಲ್ಲ. ಹಾಗಾದರೆ ತಡ ಏಕೆ? ಬೆಳೆಯನ್ನ ಆರಂಭದಿಂದಲೇ ರಕ್ಷಿಸಿ. ಅದಕ್ಕಾಗಿ ಮಲ್ಟಿಪ್ಲೆಕ್ಸ್ ಪ್ರಸ್ತುತಪಡಿಸುತ್ತಿದೆ ಮೂರು ಪ್ರಭೇದದ ಟ್ರೈಕೋಡರ್ಮಾ ಹೊಂದಿರುವ ಮಲ್ಟಿಪ್ಲೆಕ್ಸ್ ನಿಸರ್ಗ. ಇದರಲ್ಲಿರುವ ಟ್ರೈಕೋಡರ್ಮಾ ವಿರಿಡೆ, ಟ್ರೈಕೋಡರ್ಮಾ ಹೊರಿಸಿಯಾನಮ್ ಮತ್ತು ಟ್ರೈಕೋಡರ್ಮಾ ಆಸ್ಪಿರಿಲಮ್ ಮಣ್ಣಿನಿಂದ ಬರುವ ರೋಗಗಳ ವಿರುದ್ಧ, ಬೇರುಗಂಟು ಹುಳದ ವಿರುದ್ಧ ಹೋರಾಡುತ್ತವೆ ಮತ್ತು ಸಸ್ಯ ಪ್ರಚೋದಕಗಳನ್ನು ಉತ್ಪತ್ತಿ ಮಾಡಿ ಆರೋಗ್ಯಕರ ಸಸ್ಯ ಬೆಳವಣಿಗೆಗೆ ಸಹಕರಿಸುತ್ತವೆ. ಜೊತೆಗೆ ಮಲ್ಟಿಪ್ಲೆಕ್ಸ್ ಸ್ಪರ್ಶದಲ್ಲಿರುವ ಸುಡೋಮೋನಾಸ್ ಫ್ಲೋರಸೆನ್ಸ್ ಬ್ಯಾಕ್ಟೀರಿಯಾ ಶಿಲೀಂಧ್ರ ಮತ್ತು ದುಂಡಾಣು ರೋಗಗಳನ್ನು ನಿಯಂತ್ರಿಸುತ್ತದೆ. ಮಲ್ಟಿಪ್ಲೆಕ್ಸ್ ಸ್ಪರ್ಶ ಮತ್ತು ಮಲ್ಟಿಪ್ಲೆಕ್ಸ್ ನಿಸರ್ಗವನ್ನು ಒಟ್ಟಾಗಿ ಕೊಡುವುದರಿಂದ ಬಲವಾದ ಬೇರುಗಳು, ಆರೋಗ್ಯಕರ ಗಿಡಗಳು ಮತ್ತು ಉತ್ತಮ ಗುಣಮಟ್ಟದ ಅಧಿಕ ಇಳುವರಿಯನ್ನು ನಿರೀಕ್ಷಿಸಬಹುದು. ಆರಂಭದಲ್ಲೇ ರಕ್ಷಿಸಿ, ಕೊನೆಯವರೆಗೂ ಬೆಳೆ ಬೆಳೆಸಿ, ಒಳ್ಳೆಯ ಲಾಭ ಗಳಿಸಿ. ಮಲ್ಟಿಪ್ಲೆಕ್ಸ್, ಮುಂಚಿತ ರಕ್ಷಣೆ, ಪೂರ್ಣ ಲಾಭ.
ಮಲ್ಟಿಪ್ಲೆಕ್ಸ್ ರೈತ ಸುಖಿ ರೈತ.